ಎಲ್ಲರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಪ್ರದೋಷದ ಪೂಜೆ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಿದ್ದೀನಿ. ಹಾಗೆ ಪ್ರದೋಷ ಪೂಜೆಯಿಂದ ಯಾವೆಲ್ಲ ಪ್ರಯೋಜನ ಇದೆ, ಹಾಗೆ 2024ರಲ್ಲಿ ಡಿಸೆಂಬರ್ ತಿಂಗಳಿನಲ್ಲಿ ಆಚರಣೆ ಮಾಡುವಂತಹ ಪ್ರದೋಷದ ಒಂದು ಸಮಯ ಏನಿದೆ, ಹಾಗೆ ಈ ಬಾರಿ shanipradosha ಇದೆ, ಹಾಗಾಗಿ ಯಾವ ವಿಶೇಷತೆ ಇದೆ, ಈ ಎಲ್ಲದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಮೊದಲಿಗೆ ನಾವು ಪ್ರದೋಷ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಅಮೃತಕ್ಕಾಗಿ ದೇವದಾನವರು ಕ್ಷೀರಸಾಗರವನ್ನು ಕಡಿಯುವಾಗ ಹಾಲಾಹಲ ಅಂದರೆ ವಿಷ ಉಕ್ಕಿ ಬರುತ್ತೆ. ಆಗ ಧ್ಯಾನಾವಸ್ಥೆಯಲ್ಲಿದ್ದಂಥ ಶಿವನು ಲೋಕವನ್ನು ವಿಷದಿಂದ ಕಾಪಾಡೋಕೆ ಎಚ್ಚರಗೊಳ್ತಾರೆ. ಆ ಎಚ್ಚರಗೊಂಡಂಥ ಕಾಲವೇ pradoshakala. ಸಾಮಾನ್ಯವಾಗಿ ಧ್ಯಾನದಿಂದ ಶಿವ ಎಚ್ಚರಗೊಂಡಾಗ ಕೋಪಗೊಳ್ಳೋದು ಸಹಜ. ಆದರೆ ಲೋಕ ಕಲ್ಯಾಣಕ್ಕಾಗಿ ಎಚ್ಚರಗೊಂಡಂಥ ಶಿವನು ಹಾಲಾಹಲವನ್ನು ಕುಡಿಯೋಕೆ ಸಂತೋಷದಿಂದ ಆಗಮಿಸ್ತಾರೆ. ಬರುವ ದಾರಿಯಲ್ಲಿ ನಂದಿಯ ಮೇಲೆ ಆನಂದ ತಾಂಡವ ಅಂದರೆ ಸಂತೋಷಕ್ಕಾಗಿ ನೃತ್ಯ ಮಾಡುವಂಥ ಒಂದು ವಿಧಾನ ಅಂತಲೇ ಹೇಳ್ಬೋದು. ಇನ್ನು ರುದ್ರ ತಾಂಡವ ಅಂದರೆ ಶಿವನ ಒಂದು ಪ್ರಪಂಚದ ಪ್ರಳಯಕ್ಕಾಗಿ ಮಾಡುವಂಥ ಒಂದು ನೃತ್ಯ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ಸ್ವಯಂ ಸಂತೋಷದಿಂದನೇ ಶಿವ ಆನಂದ ತಾಂಡವವನ್ನು ಮಾಡಿಕೊಂಡು ಸ್ವಯಂ ಸಂತೋಷದಿಂದ ಆಗಮಿಸಿದಂಥ ಶಿವನು ಹಾಲಾಹಲವನ್ನು ಕುಡಿದು ಮೂರ್ಛೆಯನ್ನು ತಪ್ಪುತ್ತಾರೆ. ಅದು ಶ್ರಾವಣ ಮಾಸದ ಶನಿವಾರದ ದಿನ ಆಗಿರುತ್ತದೆ. ಆಗ ಬ್ರಹ್ಮದೇವರು ಗಂಗೆಯನ್ನು ಕರೆದು ಶಿವನ ದೇಹಕ್ಕೆ ನೀರಿನಿಂದ ಜಳಕವನ್ನು ಮಾಡಿಸ್ತಾರೆ. ಇದನ್ನೇ ರುದ್ರಾಭಿಷೇಕ ಎಂಬ ಹೆಸರಿನಿಂದ ನಾವು ಕರೆಯೋದು. ಅವತ್ತಿನಿಂದ ಪ್ರತಿ 15 ದಿನಗಳಿಗೊಮ್ಮೆ ಬರುವಂತಹ ತ್ರಯೋದಶಿಯಂದು ಸಾಕ್ಷಾತ್ ದೇವತೆಗಳೇ ಪ್ರದೋಷ ಪೂಜೆಯನ್ನು ಮಾಡ್ತಾ ಬಂದಿರ್ತಾರೆ ಅಂತ ಹೇಳಲಾಗುತ್ತೆ. ಹಾಗಾಗಿ ನಾವು ಶಿವನ ಪ್ರೀತಿಗಾಗಿ ಪ್ರತಿ ತಿಂಗಳಲ್ಲಿ ಬರುವಂತಹ ಅಂದರೆ ಶುಕ್ಲ ಪಕ್ಷದಲ್ಲಿ ಒಂದು ತ್ರಯೋದಶಿ, ಹಾಗೆ ಕೃಷ್ಣ ಪಕ್ಷದಲ್ಲಿ ಒಂದು ತ್ರಯೋದಶಿ ಎಂದು ಪ್ರದೋಷ ಪೂಜೆಯನ್ನು ಮಾಡಬೇಕು ಅಂತ ಹೇಳಲಾಗುತ್ತೆ. ಯಾಕೆ ಪ್ರದೋಷ ಪೂಜೆಯನ್ನು ಮಾಡಬೇಕು, ಯಾವ ಒಂದು ಪ್ರಯೋಜನವನ್ನು ನಾವು ಪಡೆದುಕೊಳ್ಬೋದು, ಹಾಗೆ ಈ ಬಾರಿ ಅಂದರೆ ಡಿಸೆಂಬರ್ ತಿಂಗಳಲ್ಲಿ ಯಾವತ್ತು ಪ್ರದೋಷ ಪೂಜೆಯನ್ನು ನಾವು ಮಾಡ್ಕೊಳ್ಬೇಕು ಅಂತ ನೋಡೋಣ. ಮೊದಲಿಗೆ ನಾವು ಪ್ರದೋಷ ಪೂಜೆಯನ್ನು ಮಾಡಬೇಕು ಅಂತಂದರೆ ಅವತ್ತಿನ ದಿನ ಉಪವಾಸವನ್ನು ಆಚರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಯಾವ ರೀತಿ ಉಪವಾಸದ ಆಚರಣೆ ಅಂದರೆ ಬೆಳಗ್ಗೆ ಸೂರ್ಯೋದಯ ಆದಾಗ ಉಪವಾಸದ ಆಚರಣೆಯನ್ನು ಮಾಡಿಕೊಂಡು ಎರಡು ರೀತಿಯಲ್ಲಿ ಮಾಡ್ತಾರೆ. ಅಂದರೆ ಸಂಪೂರ್ಣವಾಗಿ ಒಂದು ಉಪವಾಸದ ಆಚರಣೆಯನ್ನು ಕೂಡ ಕೆಲವರು ಮಾಡ್ತಾರೆ. ಕೆಲವರು ಸೂರ್ಯೋದಯದಿಂದ ಸೂರ್ಯಾಸ್ತವರೆಗೆ ಒಂದು ಉಪವಾಸವನ್ನು ಮಾಡಿ ಪ್ರದೋಷ ಪೂಜೆಯನ್ನು ಮಾಡಿಕೊಂಡು ನಂತರ ಊಟವನ್ನು ಕೂಡ ಮಾಡ್ಕೊಳ್ಬೋದು. ಈ ಪ್ರಕಾರವಾಗೂ ಕೂಡ ನೀವು ಪ್ರದೋಷ ಪೂಜೆಯ ಆಚರಣೆಯನ್ನು ಮಾಡಬಹುದು. ಪುರಾಣಗಳ ಪ್ರಕಾರ ಒಂದು ಪ್ರದೋಷ ಉಪವಾಸದ ಫಲವನ್ನು ನಮಗೆ 2 ಹಸುಗಳ ದಾನಕ್ಕೆ ಸಮ ಅಂತ ತಿಳಿಸಿದ್ದಾರೆ. ಪ್ರದೋಷ ಪೂಜೆ ಹಾಗೆ ಉಪವಾಸದ ಬಗ್ಗೆ ವಿದ್ವಾಂಸರು, ಸೂತ ಪುರಾಣಿಕರು ಗಂಗಾ ನದಿಯ ದಡದಲ್ಲಿರುವಂತಹ ಶೌಕನಾದಿ ಋಷಿಗಳಿಗೆ ಈ ರೀತಿಯಲ್ಲಿ ತಿಳಿಸಿದ್ದಾರೆ.
ಕಲಿಯುಗದಲ್ಲಿ ಅಧರ್ಮವು ತಾಂಡವವಾಡಿದ್ರೆ ಜನರು ಧರ್ಮದ ಹಾದಿಯನ್ನು ತೊರೆದು ಅನ್ಯಾಯದ ಹಾದಿಯಲ್ಲಿ ಸಾಗ್ತಾರೆ. ಆ ಸಮಯದಲ್ಲಿ ಪ್ರದೋಷ ವ್ರತವು ಉತ್ತಮ ಮಾಧ್ಯಮವಾಗುತ್ತದೆ. ಹಾಗೆ ಶಿವನ ಆರಾಧನೆಯಿಂದ ಸಕಲ ಪಾಪಗಳು ಕೂಡ ಪರಿಹಾರ ಆಗುತ್ತೆ ಅಂತ ಹೇಳಿದ್ದಾರೆ. ದುಃಖಗಳನ್ನು ತೊಡೆದು ಹಾಕಲು ಈ ವ್ರತದ ಮಹತ್ವವನ್ನು ಈ ಹಿಂದೆ ಶಿವನು ತಾಯಿ ಸತೀದೇವಿಗೂ ಕೂಡ ಹೇಳಿದ್ದಾರೆ ಎನ್ನುವ ಒಂದು ನಂಬಿಕೆ ಕೂಡ ಇದೆ. ಹಾಗಾಗಿ ಪ್ರದೋಷದ ಪೂಜೆಗೆ ಅಷ್ಟು ಮಹತ್ವವಿದೆ. ಪ್ರದೋಷಗಳಲ್ಲಿ ಸೋಮವಾರ ಬರುವಂತಹ ಪ್ರದೋಷಕ್ಕೆ ಸೋಮ ಪ್ರದೋಷ, ಹಾಗೆ ಮಂಗಳವಾರ ಬರುವಂತಹ ಪ್ರದೋಷಕ್ಕೆ ಭೌಮ ಪ್ರದೋಷ. ಇದೇ ಪ್ರಕಾರವಾಗಿ ವಾರದ 7 ದಿನಗಳಿಗೂ ಕೂಡ ಅದರದ್ದೇ ಆದಂಥ ಒಂದು ಮಹತ್ವವನ್ನು ಇಟ್ಟು ನಾವು ಆಚರಣೆಯನ್ನು ಮಾಡಬೇಕು. ಇನ್ನು ಸೋಮವಾರ ಬರುವಂತಹ ಪ್ರದೋಷ ಬಹಳ ವಿಶೇಷ. ಇದರ ಜೊತೆಗೆ ಶನಿವಾರ ಬರುವಂತಹ ಪ್ರದೋಷವನ್ನು shanipradosha ಅಂತ ಕರೀಲಾಗುತ್ತೆ. ಈ ಮೊದಲೇ ತಿಳಿಸಿದ ರೀತಿಯಲ್ಲಿ ಈಶ್ವರ ಹಾಲಾಹಲವನ್ನು ಕುಡಿದಿದ್ದು ಶನಿವಾರ ಆದ್ರಿಂದ shanipradosha ಬಹಳನೇ ಮಹತ್ವ, ಹಾಗೆ ಬಹಳ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಒಂದು shanipradosha ಮಾಡಿದರೆ 5 ವರ್ಷ ಪ್ರತಿದಿನ ಶಿವನ ದೇವಾಲಯಕ್ಕೆ ಹೋಗಿ ಪೂಜೆ ಮಾಡಿದಂಥ ಫಲ ನಮಗೆ ದೊರಕುತ್ತೆ ಅಂತ ಹೇಳಲಾಗುತ್ತೆ. ಶನಿವಾರ ಪ್ರದೋಷ ಪೂಜೆ ಮಾಡಿದರೆ ಪದವಿಯನ್ನು ಹಾಗೆ ಉನ್ನತಿಯನ್ನು ಮತ್ತು ಕಳೆದು ಹೋದ ಸಂಪತ್ತನ್ನು ಮತ್ತೆ ಪಡಿಬೋದು. ಹಾಗೆ ಸಾಡೆ ಸಾತಿಯ ಪ್ರಭಾವ ಸಹ ಕಡಿಮೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಈ ದಿನ ಈಶ್ವರನನ್ನು ಪೂಜೆಯನ್ನು ಮಾಡಿದ್ರೆ ಬರೀ ಈಶ್ವರನ ಒಂದು ಆಶೀರ್ವಾದ ಅಲ್ಲದೆ ಶನಿದೇವರ ಆಶೀರ್ವಾದವೂ ಕೂಡ ಸಿಗುತ್ತೆ. ಯಾಕಂದರೆ ಶನಿದೇವರ ಆರಾಧ್ಯ ದೈವ ಅಂದರೆ ಅದು ಪರಮೇಶ್ವರ. ಹಾಗಾಗಿನೇ ಶನಿದೇವರನ್ನ ಶನೇಶ್ವರ ಅಂತ ಕೂಗಿದ್ರೆ ಬಹಳನೇ ಇಷ್ಟ ಅಂತೆ. ಹಾಗಾಗಿ ಈ ಬಾರಿ ನಮಗೆ ವಿಶೇಷವಾಗಿ ಶನಿವಾರನೇ ನಮಗೆ ಪ್ರದೋಷ ಸಿಕ್ಕಿರೋದ್ರಿಂದ ಈ ಒಂದು ಪ್ರದೋಷ ಪೂಜೆಯನ್ನ ತಪ್ಪದೇ ಆಚರಣೆಯನ್ನ ಮಾಡಬೇಕು. ಹಾಗೆ ಈ ಬಾರಿ ನಾವು ಶನಿ ತ್ರಯೋದಶಿ ಅಥವಾ ಶನಿ ಪ್ರದೋಷದ ಪೂಜೆಯನ್ನ ನಾವು ಡಿಸೆಂಬರ್ 28ನೇ ತಾರೀಕು ಶನಿವಾರ ಆಚರಣೆಯನ್ನ ಮಾಡ್ಕೊಳ್ಬೇಕಾಗುತ್ತೆ. ತ್ರಯೋದಶಿ ತಿಥಿಯ ಸಮಯವನ್ನು ನೋಡಿದ್ರೆ ಡಿಸೆಂಬರ್ 28ನೇ ತಾರೀಕು ಮಧ್ಯರಾತ್ರಿ 2:26 ಪ್ರಾರಂಭ ಆಗುತ್ತೆ. ಹಾಗೆ ಡಿಸೆಂಬರ್ 29ನೇ ತಾರೀಕು ಬೆಳಗಿನ ಜಾವ 3:32 ತ್ರಯೋದಶಿ ತಿಥಿ ಮುಕ್ತಾಯ ಆಗುತ್ತೆ. ನಮಗೆ ಮುಖ್ಯವಾಗಿ ಪ್ರದೋಷ ಪೂಜೆಗೆ pradoshakala ಬಹಳ ಮುಖ್ಯ. ಅಂದರೆ ಸೂರ್ಯಾಸ್ತ ಆಗುವ 72 ನಿಮಿಷಕ್ಕೂ ಮುಂಚಿತವಾಗಿ ಒಂದು pradoshakala ಪ್ರಾರಂಭವಾಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಡಿಸೆಂಬರ್ 28ನೇ ತಾರೀಕು ಶನಿವಾರ ಶನಿ ತ್ರಯೋದಶಿ ಅಥವಾ shanipradosha ವ್ರತದ ಆಚರಣೆಯನ್ನು ಮಾಡೋಕ್ಕೆ ಸಂಜೆ 5:04 7:44 ಕೂಡ ಸಮಯ ಇರುತ್ತೆ. ಹಾಗಾಗಿ ಈ ಒಂದು ಸಮಯದಲ್ಲಿ ನೀವು ಶಿವನ ಪೂಜೆಯನ್ನು ಮಾಡಿಕೊಂಡ್ರೆ ಬಹಳನೇ ಅತ್ಯುತ್ತಮ. ಇನ್ನು ಯಾವ ರೀತಿ ನಾವು ಪೂಜೆಯನ್ನು ಮಾಡ್ಕೊಳ್ಬೇಕು ಅಂತ ನೋಡೋಣ. pradoshapooje ಅಥವಾ ಪ್ರದೋಷ ವ್ರತವನ್ನು ಮಾಡೋರು ಬೆಳಗ್ಗೆ ಉಪವಾಸದ ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ಬೇಕಿದ್ರೆ ನೀವು ಉಪವಾಸ ಇರೋಕ್ಕೆ ಆಗಲಿಲ್ಲ ಅಂದರೆ ಹಾಲು ಹಣ್ಣನ್ನು ತೆಗೆದುಕೊಳ್ಬೋದು.
ಹಾಗೆ ಸಂಜೆ ವೇಳೆ ಪೂಜೆ ಆದ ನಂತರ ಕೂಡ ನೀವು ಊಟವನ್ನು ಮಾಡಬಹುದು. ಈ ಪ್ರಕಾರವಾಗಿ ನೀವು ಪ್ರದೋಷ ಪೂಜೆಯನ್ನು ಮಾಡ್ಕೊಳ್ಬಹುದು. ಇನ್ನು ಕೆಲವರು ಅಂದರೆ ಕೆಲಸಕ್ಕೆ ಹೋಗೋರು ಇರ್ತಾರೆ, ಹಾಗಾಗಿ ಉಪವಾಸದ ಆಚರಣೆ ನಮಗೆ ಮಾಡೋಕ್ಕೆ ಆಗಲ್ಲ ಅಂತ ಅನ್ನೋರಿದ್ರೆ ನೀವು ಸರಳವಾಗಿ ಮನೆಯಲ್ಲಿ ಪೂಜೆಯನ್ನು ಕೂಡ ಅಂದರೆ ಸಂಜೆ ವೇಳೆ ಪೂಜೆಯನ್ನು ಕೂಡ ಮಾಡ್ಕೊಳ್ಬಹುದು. ಇನ್ನು ನಾವು ಶಾಸ್ತ್ರೋಕ್ತವಾಗಿ ನಾವು ಷೋಡಶೋಪಚಾರ ಪೂಜೆಯನ್ನು ಮಾಡ್ತೀವಿ ಅಂದರೆ ಶಿವನಿಗೆ ಅಭಿಷೇಕ ಪ್ರಿಯ ಅಂತಲೇ ಹೇಳ್ತೀವಿ. ಹಾಗಾಗಿ ಶಿವನಿಗೆ ಅಭಿಷೇಕಗಳನ್ನು ಮಾಡಿಕೊಂಡು ನಾವು ಪೂಜೆಯನ್ನು ಮಾಡಿದ್ರೆ ಬಹಳಷ್ಟು ಶುಭ. ಯಾಕಂದರೆ ಪ್ರದೋಷ ಕಾಲದಲ್ಲಿ ನಾವು ಶಿವನಿಗೆ ರುದ್ರಾಭಿಷೇಕವನ್ನು ನೀವು ಹಾಲಿನಿಂದಾದರೂ ಅಭಿಷೇಕವನ್ನು ಮಾಡ್ಬೋದು, ಅಥವಾ ಪಂಚಾಮೃತ ಅಭಿಷೇಕವನ್ನು ಕೂಡ ನೆರವೇರಿಸ್ಬೋದು, ಅಥವಾ ಭಸ್ಮಾರ್ಚನೆಯನ್ನು ಕೂಡ ಮಾಡ್ಕೊಳ್ಬೋದು. ಮೊದಲು ಗಣಪತಿಗೆ ನೀವು ಪೂಜೆಯನ್ನು ಮಾಡಿಕೊಂಡು ಗಣಪತಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ಶಿವಲಿಂಗ ಇದ್ದರೆ ನಿಮ್ಮ ಮನೆಯಲ್ಲಿ ಶಿವಲಿಂಗಕ್ಕೆ ಅಭಿಷೇಕವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಮೊದಲು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಅಂದರೆ ನಾನಿವತ್ತು ಶನಿ ತ್ರಯೋದಶಿ ಪ್ರಯುಕ್ತವಾಗಿ ಪರಮೇಶ್ವರನ ಪೂಜೆಯನ್ನು ಮಾಡ್ತಿದ್ದೀನಿ ಅಂತ ಹೇಳಿ ಸಂಕಲ್ಪವನ್ನು ಸರಳವಾಗಿ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಇಷ್ಟಾರ್ಥಗಳೇನಿದೆ, ಕೋರಿಕೆ ಏನಿದೆ ಅದೆಲ್ಲವನ್ನು ಕೂಡ ಹೇಳ್ಕೊಂಡು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ನಂತರ ನೀವು ಪೂಜೆ ಪ್ರಾರಂಭವನ್ನು ಮಾಡ್ಕೊಳ್ಬೇಕು. ಮನೆಯಲ್ಲಿ ಶಿವಲಿಂಗ ಇದ್ದರೆ ತಪ್ಪದೇ ಅಭಿಷೇಕವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡ್ಕೊಳ್ಳಿ. ಅಥವಾ ಶಿವಲಿಂಗ ಇಲ್ಲ ಅಂದರೆ ಬರೀ ಸರಳವಾಗಿ ಮನೆಯಲ್ಲಿರುವಂಥ ಫೋಟೋಗೆ ನೀವು ಪ್ರದೋಷ ಕಾಲದ ಸಮಯದಲ್ಲಿ ಪೂಜೆಯನ್ನು ಮಾಡ್ಕೊಳ್ಬಹುದು. ಇನ್ನು ಷೋಡಶೋಪಚಾರ ಪೂಜೆ ಅಂದರೆ ಏನು ಅಂತ ನಾನು ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಮೊದಲು ಕಲಶದ ಪೂಜೆಯನ್ನು ಮಾಡಿಕೊಂಡು ಘಂಟಾ ಪೂಜೆಯನ್ನು ಮಾಡಿಕೊಂಡು ನಂತರ ನೀವು ಶಿವನನ್ನು ಆಹ್ವಾನವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಅಥವಾ ನಮಗೆ ಯಾವುದೇ ರೀತಿ ಒಂದು ಷೋಡಶೋಪಚಾರ ಪೂಜೆ ಬರಲಿಲ್ಲ ಅಥವಾ ಬರೋಲ್ಲ ಅಂತ ಅನ್ನೋರು ನೀವು ಸರಳವಾಗಿ ಲಿಂಗವನ್ನು ಇಟ್ಟು ನೀವು ಅಕ್ಕಪಕ್ಕದಲ್ಲಿ ದೀಪವನ್ನು ಹಚ್ಚಿ ಪಂಚಾಮೃತ ಅಭಿಷೇಕವನ್ನು ಮಾಡ್ಕೊಳ್ಬೇಕಾಗತ್ತೆ. ಪಂಚಾಮೃತ ಅಭಿಷೇಕ ಯಾವ ರೀತಿ ಅಂತಂದರೆ ಜೇನುತುಪ್ಪ, ಹಾಲು, ಮೊಸರು ಮತ್ತು ಬಾಳೆಹಣ್ಣು, ಸಕ್ಕರೆ ಎಲ್ಲವನ್ನು ಕೂಡ ಇಟ್ಕೊಂಡು ನೀವು ಒಟ್ಟಿಗೆ ಬೇಕಿದ್ರೆ ಪಂಚಾಮೃತ ಅಭಿಷೇಕವನ್ನು ಮಾಡ್ಕೊಳ್ಬೋದು. ಅಥವಾ ನೀವು ಸಪ್ರೇಟಾಗೂ ಕೂಡ ಇಟ್ಕೊಂಡು ಒಟ್ಟಿನಲ್ಲಿ ಆ ಸಮಯ ಪ್ರದೋಷ ಕಾಲ ಅಂತ ಏನು ಹೇಳ್ತೀವಿ, ಈ ಒಂದು ಸಮಯದಲ್ಲಿ ನೀವು ಶಿವನಿಗೆ ಅಭಿಷೇಕವನ್ನು ಮಾಡಿ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ನಂತರ ಶಿವನಿಗೆ ನೀವು ಬಿಳಿ ಗಂಧವನ್ನು ಹಚ್ಚಿದಂತಹ 16+2 ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ಬೇಕಾಗತ್ತೆ. ಸಾಧ್ಯ ಆದರೆ ಬಿಳಿ ಗಂಧದ ಗೆಜ್ಜೆ ವಸ್ತ್ರವನ್ನು ಏರಿಸಿ, ಯಾಕಂದರೆ ಶಿವನಿಗೆ ಬಹಳ ಪ್ರೀತಿ, ಹಾಗಾಗಿ ಬಿಳಿ ಗಂಧದ ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ಳಿ. ಇನ್ನು ಶಿವನ ಪೂಜೆಗೆ ಬಿಲ್ವಪತ್ರೆ ಬಹಳ ಮುಖ್ಯ. ಹಾಗೆ ತುಂಬೆ ಹೂವನ್ನು ಕೂಡ ಏರಿಸ್ಕೊಳ್ಬೋದು, ಅಥವಾ ಬಿಳಿ ಎಕ್ಕದ ಹೂವನ್ನು ಕೂಡ ನೀವು ಶಿವನಿಗೆ ಅರ್ಪಣೆಯನ್ನು ಮಾಡಬಹುದು. ಹಾಗೆ ಅವತ್ತಿನ ದಿನ ಅಂದರೆ ಪ್ರದೋಷದ ಕಾಲದಲ್ಲಿ ಎಳ್ಳೆಣ್ಣೆಯ ದೀಪವನ್ನು ಕೂಡ ಹಚ್ಚಿದ್ರೆ ಬಹಳ ವಿಶೇಷ. ಹಾಗಾಗಿ ಎಳ್ಳೆಣ್ಣೆಯ ದೀಪವನ್ನು ಹಚ್ಚಿ, ಹಾಗೆ ಶಿವನಿಗೆ ಪ್ರಿಯವಾದಂಥ ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಕೂಡ ಮಾಡ್ಕೊಳ್ಬೋದು. ಹಾಗೆ ತೆಂಗಿನ ಎಣ್ಣೆಯ ದೀಪಾರಾಧನೆಯನ್ನು ಕೂಡ ಮಾಡಬಹುದು. ಯಾಕಂದರೆ ಶಿವನು ಅಭಿಷೇಕ ಪ್ರಿಯ ಅಂತ ನಾನು ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ನೀವು ಬೇಕಿದ್ರೆ ಮನೆಯಲ್ಲಿ ನಮಗೆ ಪೂಜೆಯನ್ನು ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ ಅಂತ ಪಕ್ಷದಲ್ಲಿ, ಬೇಕಿದ್ರೆ ಪೂಜಾ ವಿಧಾನ ನಮಗೆ ಗೊತ್ತಿಲ್ಲ ಅಂದ್ರೂ ಕೂಡ ನೀವು ಅವತ್ತಿನ ದಿನ ಶಿವನ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ಶಿವನಿಗೆ ಅರ್ಚನೆಯನ್ನು ಮಾಡಿಸಬಹುದು ಅಥವಾ ನೀವು ಮನೆಯಲ್ಲೇ ಶಿವ ಅಷ್ಟೋತ್ತರವನ್ನು ಹೇಳಿ ಅರ್ಚನೆಯನ್ನು ಕೂಡ ಮಾಡ್ಕೊಳ್ಬಹುದು. ಸಾಧ್ಯ ಆದಷ್ಟು ನೀವು ಬಿಳಿ ಗಂಧ ಅಂತಂದರೆ ವಿಭೂತಿಯಲ್ಲಿ ಅರ್ಚನೆಯನ್ನು ಮಾಡಿದ್ರೆ, ಭಸ್ಮದಲ್ಲಿ ಅರ್ಚನೆಯನ್ನು ಮಾಡಿದ್ರೆ ಬಹಳ ವಿಶೇಷ. ಹಾಗಾಗಿ ನೀವು ಶಿವನಿಗೆ ಭಸ್ಮಾರ್ಚನೆಯನ್ನು ಕೂಡ ಮಾಡಿಸ್ಬೋದು ಅಥವಾ ನೀವು ಕೂಡ ಮನೆಯಲ್ಲಿ ಮಾಡಬಹುದು. ಇನ್ನು ಅಭಿಷೇಕದ ವಿಚಾರಕ್ಕೆ ಬಂದರೆ ನೀವು ಶಿವನ ದೇವಸ್ಥಾನಕ್ಕೆ ಹಾಲಿನ ಅಭಿಷೇಕವನ್ನು ಮಾಡಿಸ್ಬೋದು ಅಥವಾ ಹಾಲನ್ನೇ ತೆಗೆದುಕೊಂಡು ಹೋಗಿ ದಾನವಾಗೂ ಕೂಡ ಕೊಡಬಹುದು. ಇನ್ನು ಮಹಾಮೃತ್ಯುಂಜಯ ಮಂತ್ರವನ್ನು 108 ಬಾರಿ ಪಠಣೆಯನ್ನು ಕೂಡ ಮಾಡ್ಕೊಳ್ಬಹುದು ಅಥವಾ ನೀವು ದೇವಸ್ಥಾನಕ್ಕೆ ಹೋದಾಗಲೂ ಕೂಡ ಸಂಕಲ್ಪವನ್ನು ಮಾಡಿಕೊಂಡು ದೇವರ ಮುಂದೆ ಕುಳಿತುಕೊಂಡು ಶಿವನ ಪಂಚಾಕ್ಷರಿ ಮಂತ್ರ ಅಂದರೆ ಓಂ ನಮಃ ಶಿವಾಯ ಈ ಒಂದು ಮಂತ್ರವನ್ನು ಕೂಡ ನೀವು ಪಠಣೆಯನ್ನು ಮಾಡ್ಬೋದು. ಹಾಗೆ ಶಿವನ ದೇವಾಲಯದಲ್ಲಿ ದೀಪವನ್ನು ಹಚ್ಚಿ ಬರ್ಬೋದು. ಹಾಗೆ ಪ್ರದೋಷ ಅಭಿಷೇಕದ ವಸ್ತುಗಳನ್ನು ನೀವು ದಾನವಾಗೂ ಕೂಡ ಕೊಡ್ಬೋದು. ಯಾವ್ಯಾವ ವಸ್ತುಗಳನ್ನು ಕೊಟ್ಟರು ಒಂದು ಯಾವ ಒಂದು ಪೂಜೆಗಳನ್ನು ಅಂದರೆ ಅಭಿಷೇಕಗಳನ್ನು ಮಾಡಿಸಿದ್ರೆ ಯಾವ ಫಲವನ್ನು ನಮಗೆ ಸಿಗುತ್ತೆ ಅಂತ ನೋಡಿದ್ರೆ, ಪಂಚಗವ್ಯದಿಂದ ಅಭಿಷೇಕವನ್ನು ಮಾಡಿಸಿದ್ರೆ ಎಲ್ಲ ಪಾಪಗಳಿಂದ ಮುಕ್ತಿ ದೊರಕುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಪಂಚಾಮೃತದಲ್ಲಿ ನಾವು ಅಭಿಷೇಕವನ್ನು ಮಾಡಿಸಿದ್ರೆ ಸಂಪತ್ತು ದೊರೆಯುತ್ತದೆ. ತುಪ್ಪದಲ್ಲಿ ಒಂದು ಶಿವನಿಗೆ ಅಭಿಷೇಕವನ್ನು ಮಾಡಿಸಿದ್ರೆ ಮೋಕ್ಷವ ನಮಗೆ ಪ್ರಾಪ್ತಿಯಾಗುತ್ತೆ. ಹಾಲಿನಿಂದ ಅಭಿಷೇಕವನ್ನು ಮಾಡಿಸಿದ್ರೆ ದೀರ್ಘಾಯುಷ್ಯ ಪ್ರಾಪ್ತಿಯಾಗುತ್ತೆ. ಮೊಸರಿನಿಂದ ನಾವು ಅಭಿಷೇಕವನ್ನು ಮಾಡಿಸಿದ್ರೆ ಸಂತಾನ ಭಾಗ್ಯ, ಮಕ್ಕಳ ಭಾಗ್ಯ ಪ್ರಾಪ್ತಿಯಾಗುತ್ತೆ. ಜೇನುತುಪ್ಪದಲ್ಲಿ ಅಭಿಷೇಕವನ್ನು ಮಾಡಿಸಿದ್ರೆ ಉತ್ತಮ ಧ್ವನಿ ನಮಗೆ ಪ್ರಾಪ್ತಿಯಾಗುತ್ತೆ. ಅಕ್ಕಿ ಪುಡಿ ಅಥವಾ ಅಕ್ಕಿ ಹಿಟ್ಟಿನಲ್ಲಿ ನಾವು ಅಭಿಷೇಕವನ್ನು ಮಾಡಿಸಿದ್ರೆ ಸಾಲಗಳಿಂದ ಮುಕ್ತಿಯನ್ನು ನಾವು ಹೊಂದ್ತೀವಿ. ಹಾಗಾಗಿ ನೀವು ಅಕ್ಕಿಯನ್ನು ಕೂಡ ದಾನವಾಗೂ ಕೂಡ ಕೊಡ್ಬೋದು. ಹಾಗೆ ಕಬ್ಬಿನ ರಸದಲ್ಲಿ ಅಭಿಷೇಕವನ್ನು ಮಾಡೋದ್ರಿಂದ ಆರೋಗ್ಯ ಭಾಗ್ಯ ಹಾಗೆ ಶತ್ರುನಾಶವೂ ಕೂಡ ಆಗುತ್ತೆ. ಇನ್ನು ನಿಂಬೆ ಹಣ್ಣಿನ ರಸದಲ್ಲಿ ನಾವು ಅಭಿಷೇಕವನ್ನು ಮಾಡಿಸಿದ್ರೆ ಸಾವಿನ ಭಯದಿಂದ ನಮಗೆ ದೂರ ಮಾಡುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಎಳೆನೀರು ಅಭಿಷೇಕದಿಂದ ಸಂತೋಷ ಮತ್ತು ಜೀವನದಲ್ಲಿ ಆನಂದ ಪ್ರಾಪ್ತಿಯಾಗುತ್ತೆ. ಗಂಧದಲ್ಲಿ ಅಭಿಷೇಕವನ್ನು ಮಾಡಿಸೋದ್ರಿಂದ ಲಕ್ಷ್ಮಿಯ ಆಶೀರ್ವಾದ ನಮಗೆ ಪ್ರಾಪ್ತಿಯಾಗುತ್ತೆ, ಲಕ್ಷ್ಮಿ ಕಟಾಕ್ಷ ನಮಗೆ ದೊರಕುತ್ತೆ. ಇನ್ನು ಸಕ್ಕರೆಯಲ್ಲಿ ನಾವು ಅಭಿಷೇಕವನ್ನು ಮಾಡಿಸೋದ್ರಿಂದ ಶತ್ರುನಾಶ ಆಗುತ್ತೆ. ಪ್ರದೋಷವು ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯ ಫಲಗಳನ್ನು ನೀಡುವಂತಹ ಒಂದು ಆಚರಣೆ ಅಂತಲೇ ಹೇಳ್ಬೋದು. ಹಾಗೆ ಶಿವನಿಗೆ ಒಂದು ನೀರಿನಿಂದ ಅಭಿಷೇಕವನ್ನು ಮಾಡಿದ್ರು ಕೂಡ ಶಿವನು ಬಹಳನೇ ಸಂತೋಷವನ್ನು ಪಡ್ತಾನೆ ಅಂತ ಶಾಸ್ತ್ರಗಳಲ್ಲೂ ಕೂಡ ತಿಳಿಸಲಾಗುತ್ತೆ. ಹಾಗಾಗಿ ನಿಮ್ಮ ಯಥಾಶಕ್ತಿ ನೀವು ಮನೆಯಲ್ಲೂ ಕೂಡ ಅಭಿಷೇಕವನ್ನು ಮಾಡ್ಕೊಳ್ಬೋದು. ಅಥವಾ ನಿಮಗೆ ಆಗಲಿಲ್ಲ ಅಂದ ಪಕ್ಷದಲ್ಲಿ ನೀವು ದೇವಸ್ಥಾನಕ್ಕೆ ಹೋಗಿ ನೀವು ಈ ಎಲ್ಲ ಒಂದು ವಸ್ತುಗಳನ್ನು ನೀವು ಒಂದು ಸರಳವಾಗಿ ಒಂದು ಅರ್ಚನೆಯನ್ನು ಮಾಡಿಸಿ ನೀವು ದಾನವಾಗೂ ಕೂಡ ಕೊಟ್ಟು ಬರ್ಬೋದು. ಹಾಗೆ ಅವತ್ತಿನ ದಿನ ನೀವು ಏನೇ ಒಂದು ದಾನ ಅಥವಾ ಏನೇ ಕೊಟ್ಟರು ಕೂಡ ನಿಮ್ಮ ಸ್ವಇಚ್ಛೆಯಿಂದ ಅಂದರೆ ನೀವು ಸ್ವಂತವಾಗಿ ಒಂದು ಶಿವನ ನಾಮಸ್ಮರಣೆಯನ್ನು ಮಾಡೋದಾಗಿರ್ಬೋದು. ಯಾಕಂದರೆ ಬಹಳಷ್ಟು ಜನ ಉಪವಾಸ ಇರ್ತೀರ, ಆದರೆ ದೇವರ ನಾಮಸ್ಮರಣೆಯನ್ನು ಮಾಡೋಲ್ಲ. ಉಪ ಅಂದರೆ ಹತ್ತಿರ, ಹಾಗೆ ವಾಸ ಅಂದರೆ ಇರೋದು, ಅಂದರೆ ದೇವರ ಹತ್ತಿರ ಇರೋದನ್ನೇ ಉಪವಾಸ ಅಂತ ನಾವು ಹೇಳೋದು. ಹಾಗಾಗಿ ಅವತ್ತಿನ ದಿನ ನಿಮಗೆ ಪೂಜೆ ಪುನಸ್ಕಾರಗಳು ಸಾಧ್ಯ ಆಗಲಿ ಆಗದೇ ಇರಲಿ, ಅವತ್ತಿನ ದಿನ ಹೆಚ್ಚಾಗಿ ಶಿವನ ನಾಮಸ್ಮರಣೆಯನ್ನು ಮಾಡ್ಬೋದು. ಇದೊಂದೇ ಅಂತಲ್ಲ, ಯಾವುದೇ ಹಬ್ಬ ವ್ರತಗಳ ಆಚರಣೆಯನ್ನು ಮಾಡಿದಾಗ ಆ ಒಂದು ವಿಶೇಷ ಒಂದು ದಿನಗಳಲ್ಲಿ ವಿಶೇಷವಾದ ದೇವರ ನಾಮಸ್ಮರಣೆಗಳನ್ನು ಮಾಡೋದ್ರಿಂದ ಮತ್ತಷ್ಟು ಫಲವನ್ನು ನಾವು ಪಡಿಬಹುದು. ಇನ್ನು ನೀವು ಮನೆಯಲ್ಲಿ ಶಿವನ ಅಭಿಷೇಕ ಅಥವಾ ಶಿವನ ಲಿಂಗಕ್ಕೆ ಪೂಜೆಯನ್ನು ಮಾಡ್ಕೊಳ್ತೀವಿ ಅನ್ನೋರು ಅಭಿಷೇಕವನ್ನು ಮಾಡಿಕೊಂಡು ನಾನು ಈಗಾಗಲೇ ತಿಳಿಸಿರೋ ರೀತಿಯಲ್ಲಿ ಧೂಪ ದೀಪ ನೈವೇದ್ಯವನ್ನು ಮಾಡಿಕೊಂಡು ಶಿವನಿಗೆ ಅಷ್ಟೋತ್ತರ ಆಗಿರಲಿ ಅಥವಾ ಸ್ತೋತ್ರಗಳಾಗಿರಲಿ ಪಠಣೆಯನ್ನು ಮಾಡಬಹುದು. ಇನ್ನು ಬಹಳ ವಿಶೇಷ ಅಂತಂದರೆ ಈ ಪ್ರದೋಷದ ಸಮಯದಲ್ಲಿ ಶ್ರೀ ರಾವಣ ವಿರಚಿತ ಶಿವತಾಂಡವ ಸ್ತೋತ್ರದ ಪಾರಾಯಣನ ಮಾಡಿದ್ರೆ ಬಹಳಷ್ಟು ಒಳ್ಳೆಯದು ಅಂತ ಹೇಳಲಾಗುತ್ತೆ. ಯಾಕಂದರೆ ರಾವಣನು ಕೂಡ ಅಷ್ಟೇ ಪರಮೇಶ್ವರನ ಪರಮ ಭಕ್ತ. ಹಾಗಾಗಿ pradoshakala ದ ಪೂಜಾ ಸಮಯದಲ್ಲಿ ಯಾರು ದಶವಕ್ತ್ರನಾದ ರಾವಣ ಕವಿಯ ಈ ಶಿವತಾಂಡವ ಸ್ತೋತ್ರವನ್ನು ಪಠಿಸುತ್ತಾರೋ ಅವರಿಗೆ ಶಂಭುವಾದಂತಹ ರುದ್ರದೇವರು ಸಕಲ ಐಶ್ವರ್ಯವನ್ನು ದಯಪಾಲಿಸ್ತಾನೆ. ಹಾಗೆ pradoshakala ದ ಪೂಜೆ ಒಂದು ವ್ರತದ ಫಲ ಏನಿದೆ ಅದನ್ನು ದಯಪಾಲಿಸ್ತಾನೆ ಅಂತ ವರ್ಣಿಸಲಾಗಿದೆಯಂತೆ. ಹಾಗಾಗಿ ನೀವು ಕೂಡ ಅಷ್ಟೇ ಈ ಒಂದು ಪ್ರದೋಷದ ಸಮಯದಲ್ಲಿ ಅಥವಾ ತ್ರಯೋದಶಿಯಂದು ನೀವು ಶಿವತಾಂಡವ ಸ್ತೋತ್ರವನ್ನು ಕೇಳೋದಾಗಿರ್ಬೋದು. ಅದರಲ್ಲೂ ಮುಖ್ಯವಾಗಿ ಸಂಜೆ ವೇಳೆ ಶಿವತಾಂಡವ ಸ್ತೋತ್ರವನ್ನು ಕೇಳಿ. ನಿಮಗೆ ಉಚ್ಚಾರಣೆ ಹೇಳೋಕೆ ಬಂದರೆ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಶಿವತಾಂಡವ ಸ್ತೋತ್ರವನ್ನು ಹಾಕಿರ್ತೀನಿ, ಅದನ್ನು ಕೂಡ ನೀವು ಹೇಳ್ಬೋದು. ಅಥವಾ ನಿಮಗೆ ಇದು ಯಾವುದೂ ಕೂಡ ಆಗಲಿಲ್ಲ ಅಂದ್ರೂ ಕೂಡ ನೀವು ಓಂ ನಮಃ ಶಿವಾಯ ಈ ಒಂದು ಪಂಚಾಕ್ಷರಿ ಮಂತ್ರವನ್ನು ಕೂಡ ಹೇಳ್ಕೊಳ್ಬೋದು. ಹಾಗೆ ಓಂ ಶಂ ಶನೇಶ್ಚರಾಯ ನಮಃ ಅಂತೇಳಿ ಶನಿದೇವರ ಒಂದು ಪೂಜೆಯನ್ನು ಕೂಡ ಅಥವಾ ಶನಿದೇವರ ನಾಮಸ್ಮರಣೆಯನ್ನು ಕೂಡ ಮಾಡ್ಕೊಳ್ಬೋದು. ಅಥವಾ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ಚರಂ ಈ ಒಂದು ಸರಳವಾಗಿರುವಂಥ ಸ್ತೋತ್ರವನ್ನು ಕೂಡ ನೀವು ಶನಿ ಪ್ರದೋಷದ ಸಮಯದಲ್ಲಿ ಹೇಳ್ಕೊಂಡ್ರೆ ಬಹಳ ವಿಶೇಷ. ಹಾಗಾಗಿ ಶನಿದೇವರು ಬರೀ ಕಷ್ಟವನ್ನು ಕೊಡೋದಲ್ಲ, ಶನಿದೇವರು ನಮ್ಮ ಕರ್ಮಗಳಿಗೆ ಫಲಗಳನ್ನು ಕೊಡ್ತಾರೆ. ಹಾಗಾಗಿ ಶನಿದೇವರ ಹೆಸರಿಗೆ ನೀವು ಭಯಪಡದೆ ಶನಿದೇವರ ಆರಾಧನೆಯನ್ನು ಮಾಡಿ. ಹಾಗೆ ಪರಮೇಶ್ವರನ ಆರಾಧನೆಯನ್ನು ಮಾಡಿದ್ರೆ ಎಲ್ಲ ದೋಷಗಳು ಹಾಗೆ ಎಲ್ಲ ಮೃತ್ಯುಕಂಟಕಗಳಾಗಿರ್ಬೋದು, ಹಾಗೆ ಆರೋಗ್ಯದಲ್ಲಿ ಚೇತರಿಕೆ ಆಗಿರ್ಬೋದು, ಸುಖ ಶಾಂತಿ ಸಮೃದ್ಧಿ ಎಲ್ಲವೂ ಕೂಡ ನಮಗೆ ಪ್ರಾಪ್ತಿಯಾಗುತ್ತೆ. ಹಾಗಾಗಿ ಶನಿವಾರದಂದು ಈ ಬಾರಿ shanipradosha ಇರೋದ್ರಿಂದ ತಪ್ಪದೆ ನೀವು ಪ್ರದೋಷ ಕಾಲದಲ್ಲಿ ಪ್ರದೋಷ ಪೂಜೆಯನ್ನು ಮಾಡ್ಕೊಳ್ಳಿ. ಅಥವಾ ಆಗಲಿಲ್ಲ ಅಂದ್ರೂ ಕೂಡ ನಾನು ನಿಮಗೀಗಾಗಲೇ ಏನೆಲ್ಲ ಒಂದು ಕೆಲಸಗಳನ್ನು ಮಾಡ್ಬೋದು ಈ ಪ್ರದೋಷ ಕಾಲದಲ್ಲಿ ಅಂತ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ನಿಮಗೆ ಯಾವುದಾಗುತ್ತೆ ಆ ಒಂದು ಕೆಲಸವನ್ನು ನೀವು ಮಾಡ್ಬೋದು. ಹಾಗೆ ಅವತ್ತಿನ ದಿನ ತಪ್ಪದೇ ಎಳ್ಳೆಣ್ಣೆ ದಾನವನ್ನು ಕೂಡ ಮಾಡಬಹುದು, ಅಥವಾ ಮನೆಯಲ್ಲಿ ಎಳ್ಳೆಣ್ಣೆಯ ದೀಪವನ್ನು ಕೂಡ ಹಚ್ಚಿ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು. ಹಾಗಿದ್ರೆ ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಎಲ್ಲರಿಗೂ ಶನೇಶ್ವರನ ಆಶೀರ್ವಾದದ ಜೊತೆಗೆ ಪರಮೇಶ್ವರನ ಆಶೀರ್ವಾದವೂ ಕೂಡ ಸಿಗಲಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.